ಪ್ರತಿಭೆ ಅನ್ನೋದು ಯಾರಪ್ಪನ ಮನೆಯ ಸ್ವತ್ತಲ್ಲ. ಅವಕಾಶ ಸಿಗದಕ್ಕೆ ಕೊರಗುವ ಬದಲು ತಮ್ಮ ಹಣೆ ಬರಹವನ್ನ ತಾವೇ ಬರೆದುಕೊಂಡ್ರೆ ಬದುಕು ಸಾಧನೆ ಪಥದತ್ತ ಸಾಗುತ್ತೆ. ಇಲ್ಲೊಬ್ಬ ಅಪ್ಪಟ ದೇಸಿ cricket ಪ್ರತಿಭೆ ಕ್ರಿಕೆಟನ್ನೇ ಉಸಿರಾಗಿಸಿಕೊಂಡು ಬದುಕುತ್ತಿದ್ದ ಜೀವ ಇಂದು ವಿಧಿಗೆ ಸವಾಲೊಡ್ಡಿ ಕೀರ್ತಿಯನ್ನ ಸಂಪಾದಿಸಿದ್ದಾನೆ. ಮೈಸೂರಿನ ಗಲ್ಲಿ ಗಲ್ಲಿಗಳಲ್ಲಿ ಆಡುತ್ತಿದ್ದ ನಾರಾಯಣ್ ಸಾಯಿ ಶಿವ oman ದೇಶದ ಭರವಸೆಯ ಕ್ರಿಕೆಟರ್ ಆಗುವ ಭರವಸೆಯನ್ನ ಮೂಡಿಸಿದ್ದಾರೆ. oman ಕ್ರಿಕೆಟ್ನ ಭವಿಷ್ಯದ ಸ್ಟಾರ್ ಆಟಗಾರನಾಗುವತ್ತ ನಾರಾಯಣ್ ದಾಪುಗಾಲಿಟ್ಟಿದ್ದಾರೆ. ನಾರಾಯಣ್ ಸಾಯಿ ಶಿವ oman ತಂಡದಲ್ಲಿ ಮಧ್ಯಮ ಕ್ರಮಾಂಕದ ಬ್ಯಾಟರ್ ಆಗಿ ಆಡುವ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಬ್ಯಾಟಿಂಗ್ ಜೊತೆ ಬಲಗೈ ಮಧ್ಯಮ ವೇಗದ ಬೌಲರ್ ಆಗಿಯೂ ಜವಾಬ್ದಾರಿಯನ್ನ ನಿರ್ವಹಿಸಬಲ್ಲ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಪ್ರಸ್ತುತ ದೋಹಾದಲ್ಲಿ ನಡೆಯುತ್ತಿರುವ ಟೂರ್ನಿಯಲ್ಲಿ ಆಡುತ್ತಿರುವ ನಾರಾಯಣ್ ಸಾಯಿ ಶಿವ ಸದ್ಯ ಪಾಕಿಸ್ತಾನ ಎ ತಂಡದ ವಿರುದ್ಧ ಹಾಗೂ ಯುಎಇ ವಿರುದ್ಧದ ಪಂದ್ಯದಲ್ಲಿ ಉತ್ತಮವಾಗಿ ಆಡಿ ಗಮನವನ್ನ ಸೆಳೆದಿದ್ದಾರೆ. ನಾರಾಯಣ್ ಸಾಯಿ ಶಿವ ಹುಟ್ಟಿ ಬೆಳೆದಿದ್ದು ನಮ್ಮ ಮೈಸೂರಿನಲ್ಲಿ ಎಂಬುದೇ ಹೆಮ್ಮೆ. ಕೆಜಿ ಕೊಪ್ಪಲಿನ ಈ ಹುಡುಗ ತಾನು ಕ್ರಿಕೆಟರ್ ಆಗಬೇಕೆಂಬ ದೊಡ್ಡ ಕನಸನ್ನ ಹೊತ್ತಿದ್ದ. ಅದಕ್ಕಾಗಿ ಬಾಲ್ಯದಿಂದಲೇ ನಿರಂತರ ಅಭ್ಯಾಸದಲ್ಲಿ ತೊಡಗಿಸಿದ್ದ. 2010ರಲ್ಲಿ ಮೈಸೂರಿನ ರಮೇಶ್ cricket ಅಕಾಡೆಮಿಯಲ್ಲಿ cricket ತರಬೇತುದಾರ ರಮೇಶ್ ಅವರ ಗರಡಿಯಲ್ಲಿ ಪಳಗಿದ ಸಾಯಿ ಶಿವ ಸತತ 10 ವರ್ಷಗಳ ಕಾಲ cricket ತರಬೇತಿಯನ್ನ ಪಡೆದು ಇದೀಗ oman ದೇಶದ ಪರ cricket ಆಡೋಕೆ ಅವಕಾಶವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಆ ಮೂಲಕ ಕನ್ನಡಿಗರಿಗೆ ಸ್ಫೂರ್ತಿಯಾಗಿದ್ದಾರೆ. ಕುಟುಂಬದ ಆರ್ಥಿಕ ಸಮಸ್ಯೆಗಳ ನಡುವೆಯೂ ನಾರಾಯಣ್ ಸಾಯಿ ಶಿವ ಎದೆಗುಂದದೆ ಸತತ ಪರಿಶ್ರಮದಿಂದ ಅಭ್ಯಾಸ ಮಾಡಿ ಇದೀಗ ಈ ಮಟ್ಟಕ್ಕೆ ಬೆಳೆದಿದ್ದಾರೆ.